ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ತಮ್ಲೇನು ನೋಡಿರ್ತೀರ, ಏನು ಹೇಳ್ಬಹುದು, ಏನು ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ತುಂಬ ಜನಕ್ಕೆ ಡೌಟು, ನಮ್ಗೆ ಯಾಕೆ ಒಬ್ಬರ ಮೇಲೆ ಲವ್ ಆಗುತ್ತೆ ಅಂತ. ಏನು ಗ ಒಂದು ಗಂಡು ಒಂದು ಹೆಣ್ಣಿನ ಮೇಲೇ ಆಗಬೇಕಂತಿಲ್ಲ, ತಂದೆ ತಾಯಿ ಮೇಲೆ, ಅಣ್ಣ ತಂಗಿ ಮೇಲೆ, ಆ ಥರ ಎಲ್ಲ ಒಂದು ಲವ್ ಇರುತ್ತೆ. ಲವ್ ಅಂದರೆ ಇಷ್ಟ ಅಂತ ಅಷ್ಟೇ, ಇನ್ನೇನು ಇರಲ್ಲ. ಅದನ್ನೇ ಯಾವ ಥರನೂ ಎಕ್ಸ್ಪ್ರೆಸ್ ಮಾಡ್ತಾರೆ ಜನ. ಲವ್ ಅಂದ್ರೇ ಒಂಥರ ನೋಡೋ ಅಂಥ ಮೈಂಡ್ಸೆಟ್ಟವರು ಇರ್ತಾರೆ ಒಬ್ಬೊಬ್ಬರು. ಅದು ಒಂದು ಹುಡುಗ ಒಂದು ಹುಡುಗಿ ಮಧ್ಯೆನೇ ಆಗಬೇಕು ಅಂತಂದು ಏನಿಲ್ಲ. ಅಪ್ಪ ಮಗಳ ಮೇಲೆ, ಇಲ್ಲ ಮಗಳು ಅಪ್ಪ ಮೇಲೆ, ಇಲ್ಲ ತಾಯಿ ಮಗಳ ಮೇಲೆ, ಮಗಳು ತಾಯಿ ಮೇಲೆ, ಇಲ್ಲ ಅಜ್ಜ ಅಜ್ಜಿ ಮೇಲೆ, ಇಲ್ಲ ಫ್ಯಾಮಿಲಿ ಮೇಲೆ, ಫ್ರೆಂಡ್ಸ್ ಮೇಲೆ, ಆ ಥರ ಇರುತ್ತೆ ಅಷ್ಟೇ. ಅವರು ನಮ್ಮವರು ಅನ್ನೋ ಭಾವನೆ ಅಷ್ಟು ಬಿಟ್ಟರೆ ಇನ್ನೇನು ಇರಲ್ಲ ಅದರಲ್ಲಿ. ಅದಕ್ಕೆ ಮತ್ತೊಂದು ಅರ್ಥ ಕೊಟ್ಟು ಏನೋ ಅರ್ಥ ಮಾಡ್ಕೊತ ಬೇರೆಯೇ ಒಂದು ಅರ್ಥ ಕೊಟ್ಟು ಬೇರೆಯೇ ಒಂದು ಅರ್ಥ ಮಾಡ್ಕೊತಾರೆ. ಹೋಗಲಿ, ಅವ್ರ ಪ್ರಕಾರನೇ ಹೇಳ್ತಾ ಹೋಗೋಣ. ಲವ್ ಅಂದರೆ ಏನು, ಅದು ಹೇಗೆಲ್ಲ ಆಗುತ್ತೆ ಅಂತ. ನನಗೆ ಅನಿಸಿದ ಪ್ರಕಾರ ಲವ್ ಅಂದರೆ ಅಟ್ರಾಕ್ಷನ್ ಅಷ್ಟೇ, ಬೇರೆ ಏನೂ ಇರಲ್ಲ. ಒಂದು ಏಜಲ್ಲಿ ಒಂಥರ ಅಟ್ರಾಕ್ಷನ್ ಆಗುತ್ತೆ ಅಂತ ನನ್ನ ಪ್ರಕಾರ. ಹಾಗಾದರೆ ವಯಸ್ಸಾಗಿರೋರಿಗೆ, ವಯಸ್ಸಿರೋರಿಗೆ ಒಂದು ಏಜಲ್ಲಿ ಅಷ್ಟೇ ಲವ್ ಆಗೋದು, ಬೇರೆ ಏಜಲ್ಲಿ ಲವ್ ಆಗಲ್ವಾ ಅಂತ ನಿಮಗೆ ಡೌಟ್ ಬರಬಹುದು. ನನ್ನ ಪ್ರಕಾರ ಎರಡು ಥರ ಲವ್ ಆಗುತ್ತೆ. ಫಸ್ಟ್ ಅಂದರೆ ಒಂದು ಟೀನೇಜಲ್ಲಿ, ಸ್ಕೂಲು ಕಾಲೇಜಲ್ಲಿ, ಇಲ್ಲ ಮನೆ ಹತ್ರ ಹೋಗ್ತಾ ಬರ್ತಾ ಆ ಥರ ಒಂಥರ ಲವ್ ಆಗುತ್ತೆ. ಎರಡನೇದು ಮನೇಲಿ ಹೇಳ್ತಾರೆ ಗೊತ್ತಾ, ಈ ಹಳ್ಳಿ ಕಡೆ ಇರುತ್ತೆ, ಇಲ್ಲ ನನ್ನ ಮಗಳನ್ನ ಸೋದ್ರ ಮಾವನಿಗೆ ಕೊಡೋದು, ಇಲ್ಲ ನನ್ನ ಮಗನಿಗೆ ನನ್ನ ತಂಗಿ ಮಗಳನ್ನೇ ತಗೊಂಬರೋದು ಅಂತ ಹೇಳ್ತಾ ಹೇಳ್ತಾ ಲವ್ ಆಗುತ್ತೆ ಒಬ್ಬೊಬ್ರಿಗೆ. ಇಲ್ಲ ನಾವು ಹೋಗ್ತಾ ಬರ್ತಾ ಆ ಥರ ಎರಡು ಥರ ಲವ್ ಅನಿಸುತ್ತೆ ಅಷ್ಟೇ, ಇನ್ನೇನೂ ಇಲ್ಲ. ಅದು ಒಂದು ಹುಡುಗಗೆ ಒಂದು ಹುಡುಗಿಗೆ ಯಾವ ಥರ ಲವ್ ಹುಟ್ಟುತ್ತೆ ಅಂದರೆ ನನ್ನ ಪ್ರಕಾರ ಅಟ್ರ್ಯಾಕ್ಷನ್ ಅಷ್ಟೇ, ಅವ್ರ ಬಗ್ಗೆ ಗಮನ ಅಂತೀವಲ್ಲ ಆ ಥರ. ಅಂದರೆ ನಮ್ಮ ನ್ಯೂನತೆಗಳು ಏನಿರ್ತವೋ ಅದು ಅವರಲ್ಲಿದ್ದಾಗ ಅವ್ರು ಅಟ್ರಾಕ್ಷನ್ ಆಗ್ತಾರೆ, ಅವ್ರ ಮೇಲೆ ಲವ್ ಆಗುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಇರೋಲ್ಲ. ಯಾವ ಥರ ಅಂದರೆ ಇವಾಗ ನಾವು ವೈಟ್ ಇರ್ತೀವಿ, ಏನು ವೈಟ್, ಎಷ್ಟು ವೈಟ್ ಇದೆಯಾ ಎಷ್ಟು ವೈಟ್ ಇದೆಯಾ ಅಂತಾರೆ. ಅದೇ ಒಂದು ಸ್ವಲ್ಪ ಕಪ್ಪಗಿರೋರಿಗೆ ಕಪ್ಪಗಿದೆಯಾ ಅಂತಾರೆ. ಈ ಕಪ್ಪಗಿರ್ತಾರಲ್ಲ ಅವ್ರಿಗೆ ಅಯ್ಯೋ ನಾನು ಕಪ್ಪಗಿದೆಯಾ ಕಪ್ಪಗಿದೆಯಾ ಅಂತಾರಲ್ಲ, ನಾನು ಬೆಳ್ಳಗಿರೋ ಹುಡುಗಿನೇ ಮದುವೆ ಆಗಬೇಕು, ಅಯ್ಯೋ ನೀನು ಕಪ್ಪಗಿದೀಯಾ ನಿನಗೆ ಯಾವ ಹುಡುಗಿನೂ ಕೊಡಲ್ಲ ಅಂತಾರಲ್ಲ, ನಾನು ಒಳ್ಳೆ ಹುಡುಗಿನೇ ಮದುವೆ ಆಗಬೇಕು ಅಂತ ಫ್ಯೂಚರ್ ಪ್ಲ್ಯಾನ್ ಇರುತ್ತೆ. ಎಲ್ಲ ಹುಡುಗ ಹುಡುಗಿಗೂ ಒಂದು ಡ್ರೀಮ್ ಅಂತ ಇರುತ್ತೆ, ನಾನು ಇಂಥ ಹುಡುಗಿನ ಮದುವೆ ಆಗಬೇಕು, ನಾನು ಇಂಥ ಹುಡುಗಿನ ಹುಡುಗನ ಮದುವೆ ಆಗಬೇಕು ಅಂತ. ಇವಾಗ ಒಂದು ಹುಡುಗಿ ಬ್ಲ್ಯಾಕ್ ಇದ್ದಾಳಂದರೆ ನನ್ನ ಗಂಡ ಹಿಂಗೆ ವೈಟ್ ಇರಬೇಕು, ನನ್ನ ಈ ಥರ ಹೀಯಾಳಿಸ್ತಾರಲ್ಲ, ನನ್ನ ಗಂಡ ಈ ಥರ ಇರೋನ್ನ ನಾನು ಮದುವೆ ಆಗಬೇಕು, ನಾನು ಚೆನ್ನಾಗಿ ಓದಬೇಕು, ನನ್ನ ನಾನು ಓದಿಲ್ಲ ಅಂದರೂ ಚೆನ್ನಾಗಿ ಓದಿರೋ ಹುಡುಗನ ಮದುವೆ ಆಗಬೇಕು, ಹಂಗಾದ್ರೆ ಜನ ಆಡ್ಕೊಳ್ಳೋದು ಬಿಡ್ತಾರೆ ಅಂತ ಅವ್ರು ಕಲ್ಪನೆ ಮಾಡ್ಕೊಂಡಿರ್ತಾರೆ ಈ ಥರ ಇರಬೇಕು ಅಂತ. ಆ ಕಲ್ಪನೆಗೆ ಮ್ಯಾಚ್ ಆಗುವಂಥವ್ರು ಇದ್ದರೆ ಅವ್ರ ಮೇಲೆ ಕ್ರಶ್ ಆಗುತ್ತೆ, ಆಮೇಲೆ ಲವ್ ಆಗುತ್ತೆ ಅಷ್ಟೇ. ಅಂದರೆ ಯಾವ ಥರ ಎಲ್ಲ ಲವ್ ಆಗುತ್ತೆ ಅಂದರೆ, ಅಂದರೆ ಲವ್ ಆಗೋಕ್ಕೆ ನನ್ನ ಪ್ರಕಾರ ಉದಾಹರಣೆ ಅಂದರೆ, ಇವಾಗ ನಮ್ಮ ಹತ್ರ ದುಡ್ಡಿರಲ್ಲ, ಇನ್ನೊಬ್ರ ಹತ್ರ ದುಡ್ಡಿರುತ್ತೆ, ಅವ್ರ ಮೇಲೆ ಲವ್ ಆಗಬಹುದು. ಇಲ್ಲ ನಾವು ಬ್ಲ್ಯಾಕ್ ಇರ್ತೀವಿ, ವೈಟ್ ಇರೋರ ಮೇಲೆ ಆಗ್ಬೋದು. ಇಲ್ಲಾಂದರೆ ಬ್ಲ್ಯಾಕು ಬ್ಲ್ಯಾಕ್ ಇರೋರು ಆಗಲ್ವಾ ಅಂತಂದು ಕ್ವಶನ್ ಮಾಡ್ಬೋದು. ಆಗ್ತಾರೆ, ಇಲ್ಲ ಅಂತಲ್ಲ, ಮುಂದೆ ಹೇಳ್ತಾ ಹೋಗ್ತೀನಿ. ಇವಾಗ ಬ್ಲ್ಯಾಕ್ ಇರೋರು ಬ್ಲ್ಯಾಕ್ ಇರೋರನ್ನೂ ಹಾಕ್ತಾರೆ. ಅದೇ ಥರ ಬಡವರು ಶ್ರೀಮಂತರ ಮೇಲೆ, ಇಲ್ಲ ಒಳ್ಳೆ ಮನಸ್ಥಿತಿ ಇರೋರು ಒಳ್ಳೆ ಮನಸ್ಥಿತಿ ಇಲ್ಲದೆ ಇರೋರು. ತುಂಬ ಜನ ಹೇಳ್ತಾರೆ, ಅಯ್ಯೋ ಅವನು ಶ್ರೀಮಂತ ಆಗಿದ್ದರು ಬಡ ಬಡ ಹುಡುಗಿನ ಮದುವೆ ಆದನು, ಅಯ್ಯೋ ಅವಳು ಅವನು ಬೆಳ್ಳಗಿದ್ದರು ಕಪ್ಪು ಹುಡುಗಿನ ಮದುವೆ ಆಗಿದ್ದಾನೆ ಅಂತಂದು. ಹಂಗಾದ್ರೆ ಶ್ರೀಮಂತರು ಶ್ರೀಮಂತರು ಮದುವೆ ಆಗಲ್ಲ ಅಂತಲ್ಲ, ಆಗ್ತಾರೆ. ಅಂದರೆ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಆಕರ್ಷಣೆ ಅಂತೀವಲ್ಲ ಅದಿರುತ್ತೆ. ಯಾವ ಥರ ಅಂತಂದು ಇವಾಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಇವಾಗ ನಾವು ಬ ಬಡತನದಲ್ಲಿ ಹುಟ್ಟಿರ್ತೀವಪ್ಪ, ನಾ ಇವಾಗ ನಾನು ಬಡವಳೆ ಅಂದ್ಕೊಳ್ಳಿ, ಒಂದು ಹುಡುಗಿ ಬಡತನದಲ್ಲಿ ಹುಟ್ಟಿರ್ತಾಳೆ. ಅವರು ಮನೆಯಲ್ಲಿ ಇವಾಗ ತಂದೆ ತಾಯಿ ಇರ್ತಿಲ್ಲ ಇರ್ತಾರಲ್ವ, ಅವ್ರು ಹೇಳ್ತಾ ಬೆಳೆಸ್ತಾರೆ, ನೀನು ಒಳ್ಳೆ ಮನೆಗೆ ಸೊಸೆಯಾಗಿ ಕಳಿಸ್ತೀವಿ, ಒಳ್ಳೆ ಮ ಒಳ್ಳೆ ಗಂಡನಿಗೆ ಹೆಂಡ್ತಿಯಾಗಿ ಕಳಿಸ್ತೀವಿ, ನಿನ್ಗೆ ಒಳ್ಳೆ ಗಂಡನ ಹುಡುಕ್ತೀವಿ, ನೀನು ಬ್ಲ್ಯಾಕ್ ಇದೀಯ, ನಿನಗೆ ಒಳ್ಳೆ ಚೆನ್ನಾಗಿರೋ ಗಂಡನ್ನ ಹುಡುಕಿ ಮದುವೆ ಮಾಡ್ತೀವಿ, ಶ್ರೀಮಂತ್ರನ್ನ ಮಾ ಹುಡುಕಿ ಮದುವೆ ಮಾಡ್ತೀವಿ ಅಂತಂದು ಆಸೆ ಹುಟ್ಟಿಸ್ತಾರೆ ತಾನೆ. ಹಂಗೆ ಅವ್ರಿಗಿಷ್ಟ ಇರೋ ಹಂಗೆ ಒಂದು ಹುಡುಗ ಪರಿಚಯ ಆದ್ನಂದರೆ ಆ ಹುಡುಗನ ಮೇಲೆ ಲವ್ ಆಗೋದು ಸಹಜವಾಗಿ ಆಗೇ ಆಗುತ್ತೆ ಎಲ್ರಿಗೂ. ಅದೇ ಥರ ಇವಾಗ ಒಬ್ಬರು ಇವಾಗ ಒಬ್ಬರು ಏನು ದಾನ ಧರ್ಮ ಅಂತ ಮಾಡ್ತಾ ಹೋಗ್ತಾರೋ ಅದೇ ಇವಾಗ ಒಂದು ಹುಡುಗ, ಆ ಹುಡುಗನಿಗೆ ಒಂದು ಹ್ಯಾಬಿಟ್ ಇರುತ್ತೆ, ತಿನ್ನೋದರಲ್ಲಿ ಒಂದು ಒಂದು ಟೈಮ್ ಉಪವಾಸ ಇದ್ದಾಗಲೇ ಇನ್ನೊಬ್ರಿಗೆ ಊಟ ದಾನ ಮಾಡಬೇಕಂತ. ಅಂದರೆ ಒಂದು ಟೈಮ್ ಸ್ಕಿಪ್ ಮಾಡೋದು, ಮೂರು ಟೈಮ್ ತಿಂತೀವಲ್ಲ ನಾವು, ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ, ಅದರಲ್ಲಿ ಮಧ್ಯಾಹ್ನ ಸ್ಕಿಪ್ ಮಾಡಿಬಿಟ್ಟು ಒಂದು ನಿಮಿಷ ಮಧ್ಯಾಹ್ನ ಸ್ಕಿಪ್ ಮಾಡಿಬಿಟ್ಟು ಸಾಯಂಕಾಲ ತಿನ್ನೋ ಹಂಗೆ.
ಸಾಯಂಕಾಲ ತಿನ್ನೋ ಹಾಗೆ ಒನ್ ಟೈಮ್ ಮಿಸ್ ಏನು ಮಿಸ್ ಮಾಡಿರ್ತಾರಲ್ಲ ಅವರು ಅದನ್ನ ಬೇರೆಯವ್ರು ಮಾಡ್ತಾ ಇರಬೇಕು. ದಾನ ಧರ್ಮ, ವಯಸ್ಸಾಗಿರೋ ಮೇಲೆ ಕರುಣೆ, ಆ ಥರ ಸಿಂಪತಿ ಇರೋರು ಇರ್ತಾರಲ್ಲ, ಅವರು ಅವರು ಮ್ಯಾಚ್ ಆದರೆ ಅವ್ರು ಮದುವೆ ಆಗ್ತಾರೆ ಅಷ್ಟೇ. ಅವರು ಡ್ರೀಮ್ ಅಂತ ಇರುತ್ತಲ್ಲ, ನಾನೇ ಆ ಥರ ಇರ್ತೀನೋ, ನನ್ನ ಮದುವೆ ಆಗೋ ಹುಡುಗಿನೂ ಅದೇ ಥರ ಇರಬೇಕು ಅನ್ನೋದು ಆಸೆ ಇದ್ದೇ ಇರುತ್ತೆ. ನನಗೆ ಹೊಂದ್ಕೊಂಡು ಹೋಗಬೇಕು, ನಾನು ಇವಾಗ ಏನಾದರೂ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ನನ್ನ ಕೆಲಸಕ್ಕೆ ಅವಳು ಸಪೋರ್ಟಿವ್ ಆಗಿ ನಿಲ್ಲಬೇಕು ಅಂಥ ಹುಡುಗಿನ ನಾನು ಮದುವೆ ಆಗಬೇಕು ಅಂತ. ಇವಾಗ ವಾಚ್ಮೆನ್ ಅಂದ್ಕೊಳ್ರಿ, ವಾಚ್ಮೆನ್ಗೆ ಆಸೆ ಇರಲ್ಲ ಇರುತ್ತೆ. ಅದೇ ಥರ ವಾಚ್ಮೆನ್ ಕೆಲಸ ಮಾಡ್ತಾಯಿದ್ದೀನಿ, ನನ್ನ ಕೆಲಸಕ್ಕೆ ಅವಳು ಗೌರವ ಕೊಟ್ಟು ಹೊಂದ್ಕೊಳ್ಳೋ ಅಂಥ ಹುಡುಗಿನ ನಾನು ಮದುವೆ ಆಗಬೇಕು ಅಂತ ಅಂದ್ಕೊತಾನೆ. ಹಂಗೆ ಗೌರವ ಕೊಟ್ಟು ಮದುವೆ, ಗೌರವ ಕೊಡೋ ಅಂಥ ಹುಡುಗಿ ಪರಿಚಯ ಆದರೆ ಅವ್ರ ಮೇಲೆ ಲವ್ ಆಗೇ ಆಗುತ್ತೆ, ಅಟ್ರಾಕ್ಷನ್ ಆಗುತ್ತೆ, ಆಮೇಲೆ ಲವ್ ಆಗೇ ಆಗುತ್ತೆ. ಆ ಥರ ಒಬ್ರಿಗೆ ಏನು ಇರಲ್ವೋ ಅದು ಇನ್ನೊಬ್ಬರಲ್ಲಿ ಹುಡುಕ್ತಾ ಹೋಗ್ತಾರಷ್ಟೇ. ಇವಾಗ ಒಂದು ಹೆಣ್ಣಿಗೆ ಏನು ಬ್ಲ್ಯಾಕ್ ಇದ್ದಾಳೆ ಅಂದರೆ ಒಂದು ಗಂಡಲ್ಲಿ ಬ್ಲಾ ವೈಟ್ ಇರಬೇಕು ಅಂತಾರೆ. ಓ ಶ್ರೀಮ ಬಡವರು ಶ್ರೀಮಂತರು, ಶ್ರೀಮಂತರು ಬಡವರು, ಈ ಥರ ಆಪೋಸಿಟ್ಟಾಗಿ ಮದುವೆ ಆಗೇ ಆಗ್ತಾರೆ. ಹಂಗಂದ್ರೆ ಶ್ರೀಮಂತರು ಶ್ರೀಮಂತರು ನಡುವೆ ಆಗಲ್ವಾ? ಅದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಶ್ರೀಮಂತರು ಇವಾಗ ಶ್ರೀಮಂತ, ಅವರು ಶ್ರೀಮಂತರು ಇವರು ಶ್ರೀಮಂತರು ಅಂದ್ಕೊಳ್ಳಿ. ಅವ್ರ ನಡುವೆ ಒಬ್ಬ ಶ್ರೀಮಂತ ಹುಡುಗ ಇನ್ನೊಬ್ಬ ಶ್ರೀಮಂತ ಹುಡುಗಿನೇ ಯಾಕೆ ಮದುವೆ ಆಗ್ತಾನೆ? ನಾನು ನನ್ನ ಪ್ರಕಾರ ಯಾರು ಹೆಂಗೆ ಹೆಂಗೆ ಆಗ್ತಾರೋ ನಾನು ತಿಳ್ಕೊಂಡಿರೋ ಪ್ರಕಾರ ಹೀಗಿರ್ಬೋದು ಅಂತ ಅಷ್ಟೇ ನಿಮ್ಮ ಹತ್ರ ಹೇಳ್ತಾ ಇರೋದು. ನಾನು ಹೇಳ ಹೇಳ್ತಾ ಇರೋದು ತಪ್ಪೋ ನಿಜನೋ ಗೊತ್ತಿಲ್ಲ, ನನಗನ್ಸಿದ್ದು ನಾನು ಹೇಳ್ತಾ ಇದ್ದೀನಿ. ನಿಮಗೆ ಅನಿಸಿದರೆ ಕಮೆಂಟ್, ನಿಮಗೆ ಯಾವ ಥರ ಅನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಆ ಹುಡುಗನ ಶ್ರೀಮಂತಿಕೆ ಇದೆ, ಎಲ್ಲ ಚೆನ್ನಾಗಿರುತ್ತೆ, ಚೆನ್ನಾಗಿ ಓದ್ತಾನೆ. ಆ ಹುಡುಗಿಗೆ ಬೇರೆ ಆ್ಯಕ್ಟಿವಿಟೀಸ್ ಇರುತ್ತೆ. ಆ ಹುಡುಗಿಗೆ ಸ್ಪೋರ್ಟ್ಸಲ್ಲೂ ಡ್ರಾಯಿಂಗು ಸಾಂಗಲ್ಲೂ ಇಂಟ್ರೆಸ್ಟ್ ಇರುತ್ತೆ, ಓದೋದ್ರಲ್ಲಿ ಇರೋಲ್ಲ. ಅವನಿಗೆ ಓದೋದ್ರಲ್ಲಿರುತ್ತೆ, ಡ್ರಾಯಿಂಗಲ್ಲಿರಲ್ಲ, ಮತ್ತು ಪೇಂಟಿಂಗು ಸಾಂಗು ಅದರಲ್ಲಿರಲ್ಲ. ಆವಾಗ ಅವ್ರಿಗೂ ಅವ್ರಿಗೂ ಮ್ಯಾಚ್ ಆಗುತ್ತೆ, ಆವಾಗ ಅವರು ಅವರು ಒಪ್ಕೊತಾರೆ. ಒಬ್ಬರಲ್ಲಿ ಏನು ನ್ಯೂನ್ಯತೆಗಳು ಇರುತ್ತೋ ಇನ್ನೊಬ್ಬರಲ್ಲಿ ಹುಡುಕ್ತಾ ಹೋಗ್ತಾರೆ, ಆಮೇಲೆ ಕ್ರಶ್ ಆಗುತ್ತೆ, ಆಮೇಲೆ ಮದುವೆ ಆಗುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಎರಡನೇ ಟೈಪ್ ಅಂದರೆ ಇದು ಫಸ್ಟ್ ಟೈಪು. ಎರಡನೇ ಟೈಪ್ ಅಂದರೆ ಇವಾಗ ಹಳ್ಳಿ ಕಡೆ ಎಲ್ಲ ಹೇಳ್ತಾರೆ, ಹೇ ನಿಮ್ಮ ಮಾವ ನೀನು ನಿಮ್ಮ ಮಾವ ಬಂದ ನೋಡು, ನಿಮ್ಮ ಮಾವನೇ ಮದುವೆ ಆಗೋದು ನೀನು, ಹೇ ನಿಮ್ಮಮ್ಮ ಹೇಳ್ತು ನೀ ನೀನು ನಿಮ್ಮ ಮಾಮನೇ ಮದುವೆ ಆಗೋದು, ಏ ಇವಾಗ ಹುಟ್ಟಿದ ತಕ್ಷಣ ಹೇಳ್ತಾಯಿದ್ರು, ಏ ನನ್ನ ಮಗಳಿಗೆ ನಿನ್ನ ಮಗನ ತಂದ್ಕೊತೀನಿ, ನನ್ನ ಮಗನಿಗೆ ಅಲ್ಲ ನನ್ನ ಮಗಳಿಗೆ ನಿನ್ನ ಮಗನ ಕೊಟ್ಟು ಮದುವೆ ಮಾಡು ಅಂತಂದು ಹುಟ್ತಾನೆ ಅದು ಹೇಳ್ತಾ ಬಂದಿರ್ತಾರಲ್ಲ ಹಳ್ಳಿ ಕಡೆ. ಅವ್ರು ಒಂದು ಏಜಿಗೆ ಬರೋವರೆಗೂ ಅಂತ ಇರ್ತಾರೆ, ನಿನ್ನ ನಿಮ್ಮ ಮಾಮನೇ ಮದುವೆ ಆಗೋದು, ನಿನ್ನ ನಿಮ್ಮ ಅಮ್ಮನಿಗೆ ಕೊಡೋದು. ಒಂದು ಏಜಲ್ಲಿ ಬೆಳೀತಾ ಬೆಳೀತಾ ಅವ್ರಿಗೂ ಒಂದು ಏಜ್ ಅಂತ ಇರುತ್ತಲ್ಲ, ಏನು ಒಂದು ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷವರೆಗೂ ಅವರು ಒಂಥರ ಮೈಂಡ್ಸೆಟ್ಟೇ ಒಂಥರ ಇರುತ್ತೆ ಅವ್ರಿಗೆ. ಹದಿಹರ ಹರಿಯದ ವಯಸ್ಸು ಅಂತ ಏನೋ ಹೇಳ್ತಾರೆ ಅದಕ್ಕೆ.
ಆ ಏಜಲ್ಲಿ ಅಟ್ರಾಕ್ಷನ್ ಜಾಸ್ತಿ ಇರುತ್ತೆ. ಅವಾಗ ಏನು ಮಾಡ್ತಾರೆ ಅಂದರೆ, ಇವಾಗ ಹಳ್ಳಿ ಕಡೆ ಹೇಳ್ತಾರೆ, ಏ ನಿಮ್ಮ ಅಮ್ಮ ಬಂದ ನೋಡು, ಏನಾದರೂ ನೀರು ಇಲ್ಲ, ಅವರಿಂದ ದೂರ ಹೋಗೋಕ್ಕೆ ಟ್ರೈ ಮಾಡಿದರೆ ನೀವು ಇವಾಗ ದೂರ ಹೋದರೂ ನಿಮ್ಗೆ ಕೊಟ್ಟು ಅವ್ರನ್ನ ಅವ್ರಿಗೆ ಮದುವೆ ಮಾಡೋದು ಅಂತಂದು ಹೇಳೋದ್ರಿಂದ ಓಡಾಡೋವಾಗ, ಬರೋವಾಗ, ಹೋಗೋವಾಗ, ಹಬ್ಬ ಹರಿದಿನ ಅಂತ ಬಂದಾಗ ಮನೆಗೆ, ಇಲ್ಲೇ ಜಾತ್ರೆ ಅಂತ ಹೊರಗಡೆ ಹೋಗ್ತೀವಲ್ಲ, ಆ ಟೈಮಲ್ಲೆಲ್ಲ ಆ ಥರ ಕ್ರಶ್ ಆಗುತ್ತೆ. ಆಮೇಲೆ ಮದುವೆಗೆ ಲವ್ಗೆ ಟ್ರಾನ್ಸ್ಫರ್ ಆಗುತ್ತೆ ಅಷ್ಟೇ. ಅಷ್ಟು ಅಷ್ಟು ಬಿಟ್ಟರೆ ಇನ್ನೇನು ಇರೋಲ್ಲ. ಒಂದು ಅಟ್ರಾಕ್ಷನ್ ಅಷ್ಟೇ. ನಮ್ಮಲ್ಲಿ ಏನು ಕೊರತೆಗಳು ಇರ್ ಇರುತ್ತೋ ಅದನ್ನು ಇನ್ನೊಬ್ಬರಲ್ಲಿ ಹುಡುಕ್ತಾ ಹೋಗ್ತೀವಿ, ಅವರಲ್ಲಿ ಹುಡುಕ್ತಾ ಹೋಗ್ತೀವಿ ಅಷ್ಟೇ, ಇನ್ನೇನು ಇರೋಲ್ಲ. ಕೆಲವೊಬ್ಬರು ಏನೇನೋ ಅಂದ್ಕೊತಾರೆ, ಗೊತ್ತಿಲ್ಲ. ಇನ್ನೊಂದು ಹುಡುಗಿ ಒಂದು ಕ್ವಶನ್ ಕೇಳಿದ್ಲು, ಅಕ್ಕ ಇವಾಗ ಓಡೋಗಿ ಮದುವೆ ಆಗ್ತಾರಲ್ಲ ಅವರು, ಅವ್ರದ್ದು ಹಣೆ ಬರ ಅಂತನೋ ಏನು ಅವರೇ ಓಡೋಗಿ ಮದುವೆ ಆಗಿರ್ತಾರೋ ಅಂತನೋ ಗೊತ್ತಿಲ್ಲ. ಒಬ್ಬೊಬ್ಬರು ಹಣೆ ಬರ ಅವ್ರು ಬರೆದಿರೋದಕ್ಕೆ ಹಂಗೆ ಓಡೋಗಿ ಮದುವೆ ಆಗಿರ್ತಾರೆ ಅಂತಂದು ಹೇಳ್ತಾರೆ. ಇವರು ಓಡೋಗದೆ ಇದ್ದಿದ್ದರೆ ಮದುವೆ ಹೆಂಗಾಗೋದು ಅಂತಂದು ಹೇಳಿದರು. ಇದು ಎಷ್ಟು ಪ್ರಕಾರ ನಾನು ಹೇಳಿದ್ದು ನಿಜನೋ ಸುಳ್ಳು ಅಂತ ಗೊತ್ತಿಲ್ಲ. ಒಟ್ಟು ನನಗನ್ಸಿದ್ದು ನಾನು ಹೇಳ್ತೀನಿ. ಇವಾಗ ಓಡೋಗಿ ಮದುವೆ ಆಗ್ತಾರೆ ಅಂದರೆ ಇವಾಗ ಮನೇಲಿ ಹೇಳ್ತಾರೆ, ಎಲ್ಲ ಲವರ್ಸು ಹೇಳೇ ಹೇಳ್ತಾರೆ, ಆಲ್ಮೋಸ್ಟು ನೈಂಟಿ ಪರ್ಸೆಂಟು ಎಲ್ಲರೂ ಹೇಳೇ ಹೇಳ್ತಾರೆ, ಹಿಂಗೆ ಹಿಂಗೆ ಒಂದು ಹುಡುಗನ ಇಷ್ಟಪಟ್ಟಿದ್ದೀನಿ, ಒಂದು ಹುಡುಗಿನ ಇಷ್ಟಪಟ್ಟಿದ್ದೀನಿ ಅಂತ. ಯಾವಾಗ ಅವರು ಒಪ್ಕೊಂಡು ಮದುವೆ ಮಾಡ್ತಾರೋ ಅದು ಅರೆಂಜ್ ಮ್ಯಾರೇಜ್ ಆಗುತ್ತೆ. ಅವರು ಒಪ್ಕೊಂಡೆ ಅದನ್ನ ಮದುವೆ ಹೇಟ್ ಮಾಡಿದರೆ ಆ ಪ್ರೀತಿನ ಅವ್ರು ಓಡೋಗಿ ಮದುವೆ ಆಗ್ತಾರೆ. ಒಟ್ಟು ಹಣೆ ಬರಹದಲ್ಲಿ ಫಿಕ್ಸ್ ಆಗಿರುತ್ತೆ, ನೀನು ಯಾವ ಥರ ಆಗ್ತೀಯ ಅಂತ ಅಷ್ಟೇ. ಒಟ್ಟು ಮದುವೆ ಯಾವ ಥರ ಆಗುತ್ತೆ ಅಷ್ಟೇ. ಮದುವೆ ಮದುವೆನೇ, ನೀನು ಯಾವ ಥರನ ಆಗ್ಬೋದು, ಇಲ್ಲ ಒಪ್ಪಿಸಿ ಮದುವೆ ಆಗ್ಬೋದು, ಇಲ್ಲ ನೀನು ಓಡೋಗಿ ಮದುವೆ ಆಗ್ಬೋದು ಅಂತ ಅಷ್ಟೇ. ಆ ಹುಡುಗಿ ಕೇಳಿದ್ದಕ್ಕೆ ಇದಕ್ಕೆ ಆನ್ಸರ್ ಅಂದ್ಕೊಂಡಿದ್ದು ನನಗೆ ಅನ್ನಿಸ್ದಂಗೆ, ಬೇರೆಯವ್ರ ಪ್ರಕಾರ ಹೆಂಗೋ ಗೊತ್ತಿಲ್ಲ. ನನಗೆ ಅನಿಸಿದ ಪ್ರಕಾರ ಯಾವ ಮದುವೆನೇ ಆಗಲಿ, ನನಗನ್ನಿಸ್ದಂಗೆ ತಂದೆ ತಾಯಿ ಎಷ್ಟು ಕನಸು ಕಟ್ಟಿರ್ತಾರೆ ಗೊತ್ತಾ, ಅವ್ರ ಮದುವೆನೇ ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ಅವ್ರ ಜೊತೆನೇ ಮಾಡಬೇಕು, ಇವ್ರ ಜೊತೆನೇ ಮಾಡಬೇಕು, ಅಷ್ಟು ಕಾಳಜಿ ಯಾಕಿರುತ್ತೆ ಒಬ್ಬ ಮಗ ಮೇಲಾಗಲಿ ಒಂದು ಮಗಳ ಮೇಲೆ ಆಗಲಿ. ನಾವು ಪಟ್ಟಿರೋ ಕಷ್ಟ ನಮ್ಮ ಮಗಳು ಬರಬಾರ್ದು, ನಮ್ಮ ಮಗನಿಗೆ ಬರಬಾರ್ದು ಅನ್ನೋ ಕನ್ಸರ್ನಿಂದ ಅವರು ಅಷ್ಟು ಹೇಟ್ ಮಾಡ್ತಾರೆ ಲವ್ ಮ್ಯಾರೇಜ್ ಅಷ್ಟೇ. ನನ್ನ ಪ್ರಕಾರ ಪ್ರೀತಿಸಿದರೆ ಇಲ್ಲ ಅವ್ರನ್ನ ಒಪ್ಸೋ ಧೈರ್ಯ ಇರಬೇಕು, ಇಲ್ಲ ಒಪ್ಪಿಸ್ಲೇಬೇಕು. ಆದಷ್ಟು ಇಷ್ಟಪಟ್ಟರೆ ಲವ್ ಆ್ಯಂಡ್ ಅರೇಂಜ್ ಆಗಬೇಕು ನನ್ನ ಪ್ರಕಾರ. ಆದರೆ ಇಲ್ಲಾಂದರೆ ಬಿಟ್ಬಿಡಬೇಕು, ಮನೇಲಿ ಉಳ್ಕೋ. ಯಾಕಂದರೆ ಚಿಕ್ಕೋರಿಂದ ದೊಡ್ಡೋರವರೆಗೂ ಅವರೆಷ್ಟು ಆಸೆ ಕನಸುಗಳ್ನ ಎಷ್ಟೋ ತ್ಯಾಗ ಮಾಡ್ತಾರೆ. ಚಿಕ್ಕೋರಿಂದ ದೊಡ್ಡೋರು ಆಗೋವರೆಗೂ ಅವ್ರು ತಿನ್ನೋ ಅನ್ನದಲ್ಲಿ ಎತ್ತಿರ್ತಾರೆ, ಹಾಕೊಳ್ಳೋ ಬಟ್ಟೆಯಲ್ಲಿ ನನ್ನ ಮಗನಿಗೆ ತಗೊಂಡ್ರಾಯ್ತು ನನಗೆ ಬೇಡ ಅಂತ ಎಷ್ಟೋ ತ್ಯಾಗಗಳ್ನ ಮಾಡಿರ್ತಾರೆ. ಅದನ್ನೆಲ್ಲ ಮರೆತು ನಾವು ಒಂದು ಹುಡುಗ ಒಂದು ಹುಡುಗಿಗೋಸ್ಕರ ಹೋಗಿ ತಂದೆ ತಾಯಿನೇ ದೂರ ಮಾಡ್ಕೊಳೋದು ಬೇಡ ಅನಿಸುತ್ತೆ ನನ್ನ ಪ್ರಕಾರ. ಆದ್ದರಿಂದ ಹೇಳ್ತಾ ಇರೋದು, ಒಪ್ಕೊಂಡ್ರೆ ಲವ್ ಆ್ಯಂಡ್ ಅರೇಂಜು, ಇಲ್ಲ ಬೇಡ ಅಂದರೆ ಬಿಡಿ. ಅವರು ಅವ್ರಾಗ ಅವರೇ ಸೋತು ಮದುವೆ ಮಾಡ್ಕೊಳ್ಳೋವರೆಗೂ ಬಿಡಿರಿ. ಅವ್ರದ್ದು ಒಂದು ಕನಸಿರುತ್ತೆ, ಒಪ್ಸಿರಿ ಆದಷ್ಟು. ನಾನು ಹಿಂಗೆ ಇಷ್ಟಪಟ್ಟಿದ್ದೀನಿ, ನೀನು ಓದಿಸು, ಇಲ್ಲ ಮದುವೆ ಮಾಡು, ನಾನು ಓದೇ ಓದ್ತೀನಿ. ಅವ್ರಿಗೆ ಅನ್ನಿಸ್ಬೇಕು, ಅಯ್ಯೋ ಇವರು ಬಿಡಲ್ಲ, ನಾನು ಅವ್ರಿಗೆ ಮಾಡಿಕೊಡ್ಬೇಕು ಅಂತ. ಎಲ್ಲ ತಂದೆ ತಾಯಿನೂ ಅದೇ ಥರ ಅರ್ಥ ಮಾಡ್ಕೊಳಲ್ಲ. ಅವರು ಏನು ಫಿಕ್ಸ್ ಆಗಿಬಿಟ್ಟಿರ್ತಾರೋ, ಏನು ಅಣ್ಣನ ಮಗನಿಗೋ ತಮ್ಮನ ಮಗನಿಗೋ ಅತ್ತೆ ಮಗನಿಗೋ ಫಿಕ್ಸ್ ಆಗಿರ್ತಾರೆ, ಇಲ್ಲ ಅಂತಲ್ಲ. ಅರ್ಥ ಮಾಡಿಸ್ಬೇಕು, ಹೀಗೆ ಅವ್ರಿಗೆ ಆಗಬೇಕಂತಿಲ್ಲಮ್ಮ, ನನಗೂ ಇಷ್ಟ ಕಷ್ಟ ಇರುತ್ತೆ, ಹಾಗೆ ಹೀಗೆ ಅಂತ ಮಸ್ಕ ಹೊಡೆದು ಒಂದು ಸ್ವಲ್ಪ ಒಪ್ಪಿಸಿದ್ರೆ ದಾರಿಗೆ ಬರ್ತಾರೆ. ಆದಷ್ಟು ಓಡೋಗಿ ಮದುವೆ ಆಗಿಬಿಡ್ರಿ. ಯಾಕಂದರೆ ಅವ್ರಿಗೂ ನಮ್ಮ ಮಕ್ಕಳು ಮದುವೆ ನೋಡಬೇಕು ಅನ್ನೋ ಕನ್ಸರ್ನ್ ಇರುತ್ತೆ, ಒಂದು ಖುಷಿನೂ ಇರುತ್ತೆ ಆ ಟೈಮಲ್ಲಿ. ನೋಡಿ, ನೀವು ಇಷ್ಟ ಇಲ್ಲದೆ ಇದ್ದರೂ ಆ ಮದುವೆ ಟೈಮಲ್ಲಿ ಅವರು ಹ್ಯಾಪಿಯಾಗಿರ್ತಾರಲ್ಲ, ಆ ಹ್ಯಾಪಿ ಮೂಮೆಂಟು ಮತ್ತೆ ಬರೋಲ್ಲ. ನೀವು ಎಷ್ಟೇ ಇನ್ನೊಂದು ಸರಿ ಮದುವೆ, ಒಂದು ಸರಿ ಮದುವೆ ಅಷ್ಟೇ, ದುಡ್ಡಿದ್ದರೆ ಇನ್ನೊಂದು ಸರಿ ಆಗ್ತಾರಲ್ವ ಅಂತ ಹೇಳ್ಬೋದು, ಆಗಬಹುದು ಅಷ್ಟೇ. ಆ ಫೀಲು ಫಸ್ಟ್ನೇ ಸರಿ ಮದುವೆ ಆಗೋ ಅಂಥ ಫೀಲ್ಗೂ, ಎರಡನೇ ಸರಿ ನಾವು ದುಡ್ಡಿಗೋಸ್ಕರ ಶೋಕಿಗೋಸ್ಕರ ಮಾಡ್ಕೊಳೋ ಫೀಲ್ಗೂ ತುಂಬಾ ವ್ಯತ್ಯಾಸ ಇರುತ್ತೆ. ಆ ಫೀಲ್ ಮತ್ತೆ ರಿಪೀಟ್ ಆಗೋಲ್ಲ. ಏನು ನಾವು ಇವಾಗ ಹದಿನೆಂಟು ವರ್ಷ ಇದ್ದೀವಿ ಅಂದರೆ ಹದಿನೆಂಟು ವರ್ಷ ಇರ್ ಬೆಳೆದ ಮೇಲೆ ಹತ್ತೊಂಬತ್ತು ಆಗೇ ಆಗ್ತೀವಿ, ಇಲ್ಲಂತಲ್ಲ. ಇಲ್ಲ ನಾನು ಮೇಕಪ್ಪು ಡ್ರೆಸ್ಸು ಅದೆಲ್ಲ ಮಾಡಿಬಿಟ್ಟು ನಾನು ಹದಿನೆಂಟು ವರ್ಷದ ಹುಡುಗಿ ಥರನೇ ಮಾಡ್ತೀನಿ ಅಂದರೆ ಮಾಡಬಹುದಷ್ಟೇ. ನಿನ್ನ ನಿನ್ನೊಳಗೆ ಅದು ಹತ್ತೊಂಬತ್ತಾಗಿರುತ್ತಲ್ಲ, ಆ ಲುಕ್ಕು ಕೊಡ್ಬೋದಷ್ಟೇ, ಫೀಲ ಆಗಿರುತ್ತೆ, ಆ ಏಜ್ ದಾಟಿರುತ್ತೆ. ಆ ಥರ ನಿಮ್ಗೆ ಈ ವಿಡಿಯೋ ನೋಡೋದ್ರಿಂದ ಹೇಗೆ ಅನ್ನಿಸ್ತೋ ಗೊತ್ತಿಲ್ಲ, ನಿಮಗೆ ಏನು ಅನಿಸುತ್ತೋ. ಆದಷ್ಟು ಮನೆಯಲ್ಲಿ ನೋಡಿ, ಮನೆಯವ್ರ ಖುಷಿನೇ ಫಸ್ಟ್ ಆಗಿರಬೇಕು. ಹೇಳಬೇಕು ಅಂದರೆ ಅವರು ನಮ್ಮ ಏನು ಮದುವೆವರೆಗೂ ಏನು ಅವ್ರ ಜವಾಬ್ದಾರಿ ಇರುತ್ತೋ ಅದು ಅವ್ರದ್ದಾಗಿರುತ್ತೆ. ಮದುವೆ ಆದಮೇಲೆ ಗಂಡನ ಜವಾಬ್ದಾರಿ ಆಗಿರುತ್ತೆ. ಓಕೆ, ನಿಮ್ಮದೂ ಒಳ್ಳೆ ಪಾರ್ಟ್ನರ್ ಬೇಕಿಲ್ವ? ಹಾಗಾದರೆ ಮನೇಲಿ ಯಾರನ್ನ ಹುಡುಕ್ತಾರೋ ಅವ್ರ ಮದುವೆ ಆಗಬೇಕು. ಅದನ್ನೇ ಹೇಳಿ, ಹಾಗಲ್ಲ ಹೀಗೆ, ನನಗೆ ನನಗೆ ಈ ಥರ ಟೇಸ್ಟ್ ಇದೆ, ನನಗೆ ನಾನು ಈ ಥರ ಇರಬೇಕು ಅಂತ ನನ್ನ ಕನಸಿದೆ, ಅಂಥವನ್ನೇ ನಾನು ಮದುವೆ ಆಗ್ತೀನಿ ಅಂತ ಎಕ್ಸ್ಪ್ಲೇನ್ ಮಾಡಿ. ಮಾಡಿದ ಮೇಲೆ ಒಬ್ಬೊಬ್ಬರು ಚೇಂಜ್ ಆಗ್ತಾರೆ, ಒಬ್ಬೊಬ್ಬರು ಚೇಂಜ್ ಆಗೋಲ್ಲ, ಏನೂ ಮಾಡೋಕ್ಕಾಗಲ್ಲ. ಈ ವಿಡಿಯೋ ಹೆಂಗೆ ಅನ್ನಿಸ್ತೋ ಗೊತ್ತಿಲ್ಲ. ಆದಷ್ಟು ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ, ಆದಷ್ಟು ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತಂದು ಹೇಳ್ತಾ ಇಲ್ಲಿ ಮುಗಿಸ್ತಾ ಇದ್ದೀನಿ. Bye bye, thank you for watching. ನಾಳೆ ಒಳ್ಳೆ ವ್ಲಾಗ್ ವ್ಲಾಗ್ ಮುಖಾಂತರ ಸಿಗೋಣ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತಂದು ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.